ಆತ್ಮೀಯರೇ, Analytical ME ಚಾನಲಿಗೆ ಪ್ರೀತಿಯ ಸ್ವಾಗತ. ನಾನು ಕಮ್ಯುನಿಟಿಯಲ್ಲಿ ಹಾಕಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಸಮಯ ಬಂತು. ಅಯಸ್ಕಾಂತೀಯ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿಲ್ಲ ಹೇಳುವಂತಹ ಪ್ರಶ್ನೆ. Which one of the following statement regarding magnetic field is not correct? ಒಂದನೇದು, ಕಾಂತಕ್ಷೇತ್ರವು ದಿಕ್ಕು ಮತ್ತು ಪರಿಮಾಣವನ್ನು ಹೊಂದಿರುವ ಪ್ರಮಾಣವಾಗಿದೆ. ಎರಡನೇದು ಕೊಟ್ಟದ್ದು ಅಂದರೆ, magnetic field is a quantity that has direction and magnitude. Option B ಏನು ಕೊಟ್ಟಿದ್ದು? ಕಾಂತೀಯ ಬಲರೇಖೆಗಳು ಮುಚ್ಚಿದ ವಜ್ರಾಕೃತಿಗಳಾಗಿ ಅಥವಾ ವಕ್ರಾಕೃತಿಗಳಾಗಿರ್ತವೆ. Magnetic field lines are closed curves. ಮೂರನೇ ಆಪ್ಷನ್ ಏನು ಕೊಟ್ಟದ್ದು? ಕಾಂತೀಯ ಬಲರೇಖೆಗಳು ತೆರೆದ ವಕ್ರಾಕೃತಿಗಳಾಗಿದೆ. Magnetic field lines are open curves. ನಾಲ್ಕನೇ ಆಪ್ಷನ್ ಏನು ಕೊಟ್ಟಿದ್ದು? ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಪರಸ್ಪರ ಅಡ್ಡ ಹಾಯುವುದು ಕಂಡುಬರುವುದಿಲ್ಲ. No two magnetic field lines are found to cross each other. ಇಲ್ಲಿ ಫಸ್ಟ್ ಹೇಳಿಕೆ ಸರಿಯಾದದ್ದು. ಕಾಂತಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹೇಳಬೇಕು ನೀವು. ಕಾಂತಕ್ಷೇತ್ರಕ್ಕೆ, ಮ್ಯಾಗ್ನೆಟಿಕ್ ಫೀಲ್ಡಿಗೆ ಸಂಬಂಧಪಟ್ಟ ಹಾಗೆ ಯಾವುದು ಸರಿ ಇಲ್ಲದ್ದು ಅಂತ ಹೇಳಲಿಕ್ಕೆ. ಫಸ್ಟಿನದ್ದು ಕಾಂತಕ್ಷೇತ್ರ ದಿಕ್ಕು ಮತ್ತು ಪರಿಮಾಣವನ್ನು ಹೊಂದಿರುವಂತಹ ಪ್ರಮಾಣ, ಅದು ಕರೆಕ್ಟ್ ಅಲ್ವಾ? ಅದಕ್ಕೆ ಅದರ ಕಾಂತೀಯ ಫ್ಲಕ್ಸ್ ಅದರ ಬಗ್ಗೆ ಎಲ್ಲ ನಿಮಗೆ ವಿಷಯಗಳು ಗೊತ್ತಿದೆ, ಹಾಗಾಗಿ ಅದು ಸರಿಯಾಗಿದೆ. ನೆಕ್ಸ್ಟ್, ಕಾಂತೀಯ ಬಲರೇಖೆಗಳು ಮುಚ್ಚಿದ ವಕ್ರಾಕೃತಿಗಳಾಗಿದೆ. Magnetic field lines are closed curves, ಅದು ಸರಿಯಾದಂತಹದ್ದೇ ಉತ್ತರ. ಆದರೆ ಆಪ್ಷನ್ ಸಿ ಏನು ಕೊಟ್ಟಿದ್ದು? ಕಾಂತೀಯ ಬಲರೇಖೆಗಳು ತೆರೆದ ವಕ್ರಾಕೃತಿಗಳು ಅಂತ ಕೊಟ್ಟದ್ದು. Magnetic field lines are open curves, ಅದು ತಪ್ಪಾದಂತಹ ಉತ್ತರ. ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಪರಸ್ಪರ ಕ್ರಾಸ್ ಆಗುವುದೇ ಇಲ್ಲ, ಅದು ಧ್ರುವದಿಂದ ಧ್ರುವಕ್ಕೆ ಎಳೆದಂತಹ ವಕ್ರರೇಖೆಗಳಾಗಿಯೇ ಇರ್ತದೆ. ಓಕೆ, ನೀವು ನಾನು ಕಾಂತತ್ವ ಪಾಠವನ್ನು ಎಲ್ಲ ಬೇಸಿಕ್ ವಿಷಯಗಳು ತುಂಬ ಚೆನ್ನಾಗಿ ಸರಿಯಾಗಿ ಅರ್ಥ ಆಗುವ ಹಾಗೆ ನಾನು ಚಿತ್ರಗಳೆಲ್ಲ ಹಾಕಿ ನಾನು ಪಾಠ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಕಾಂತತ್ವ ಪಾಠ ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯಗಳು ಎಲ್ಲ ಅದರಲ್ಲಿದೆ. ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅನೇಕ ಪಾಠಗಳು ಹಾಕಿದ್ದೇನೆ, ಅದನ್ನೆಲ್ಲ ನೋಡಿಕೊಳ್ಳಿ. ನಿಮ್ಮ ಎಕ್ಸಾಮಿಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಪ್ರಯೋಗವು ವಿದ್ಯುತ್ಕಾಂತೀಯ ವಿಕಿರಣದ ತರಂಗ ಸ್ವರೂಪವನ್ನು ವಿವರಿಸುತ್ತದೆ? ವಿದ್ಯುತ್ಕಾಂತೀಯ ವಿಕಿರಣಗಳು, ಇಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಬೆಳಕಿನಲ್ಲಿ ಬರ್ತದೆ ಅಲ್ವಾ? ಇಲ್ಲಿ which one of the following experiments explains the wave nature of electromagnetic radiation ಅಂತ ನನ್ನ ಪ್ರಶ್ನೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ರುದರ್ಫರ್ಡನ ಚದುರುವಿಕೆ ಪ್ರಯೋಗ, ರುದರ್ಫರ್ಡ್ಸ್ ಸ್ಕ್ಯಾಟರಿಂಗ್ ಎಕ್ಸ್ಪೆರಿಮೆಂಟ್, ಇದು ನ್ಯೂಕ್ಲಿಯರ್ ಅಥವಾ ನ್ಯೂಕ್ಲಿಯಸ್ಸಿನ ಬಗ್ಗೆ ಅಥವಾ ಒಂದು ಪರಮಾಣುವಿನ ರಚನೆಯ ಬಗ್ಗೆ ಮಾಡಿದಂತಹ ಪ್ರಯೋಗ. ಇದಕ್ಕೆ ಹೆಚ್ಚು ಜನ ಯಾರು ಹಾಕಲಿಲ್ಲ. ಕಪ್ಪು ಕಾಯದ ವಿಕಿರಣ ಅಥವಾ black body radiation, black body radiation ಇದು ಯಾವುದೋ ಸಂದರ್ಭದಲ್ಲಿ ನಾನು ವಿವರಣೆ ಕೊಟ್ಟಿದ್ದೇನೆ, ಅದು ಇಲ್ಲಿ ಅವಶ್ಯಕತೆ ಇಲ್ಲ. ಇನ್ನೊಂದು ಕೊಟ್ಟದ್ದು ನಾನು ದ್ಯುತಿ ವಿದ್ಯುತ್ ಪರಿಣಾಮ, ಯಾವುದು ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟನ್ನು ಕೊಟ್ಟಿದ್ದೇನೆ. ಅದಕ್ಕೆ ತುಂಬ ಜನ ನೀವು ಸರಿ ಹಾಕಿದ್ದೀರಿ, ಅದು ಖಂಡಿತ ತಪ್ಪು. ಅದಕ್ಕೆ ಈ ಪ್ರಶ್ನೆಗೆ ಉತ್ತರ ಆಗೋದು ಬೆಳಕಿನ ವಿವರ್ತನೆ ಅಥವಾ ಡಿಫ್ರಾಕ್ಷನ್ ಆಫ್ ಲೈಟ್ ಎಕ್ಸ್ಪರಿಮೆಂಟ್ ನಮಗೆ ವಿದ್ಯುತ್ಕಾಂತೀಯ ತರಂಗಗಳ ಅಥವಾ ವಿದ್ಯುತ್ಕಾಂತೀಯ ವಿಕಿರಣಗಳ ತರಂಗ ಸ್ವರೂಪವನ್ನು ವಿವರಿಸಿದ್ದು. ಅದು ಹಾಗಾದರೆ ದ್ಯುತಿ ವಿದ್ಯುತ್ ಪರಿಣಾಮದ್ದು ಯಾವ ಪ್ರಶ್ನೆ ಕೊಟ್ಟಿದ್ದಾಗ ಸರಿ ಇತ್ತು? ಕಣಗಳ ರೂಪದಲ್ಲಿ ಚಲಿಸ್ತದೆ, ಬೆಳಕು ಕಣಗಳ ರೂಪದಲ್ಲಿ ಚಲಿಸ್ತದೆ ಹೇಳುವಂತಹ ಒಂದು ವಾದ ಇದೆಯಲ್ಲ, ಅದಕ್ಕೆ ಅದು ಸರಿಯಾಗ್ತಿತ್ತು. ಯಾವುದು? ದ್ಯುತಿ ವಿದ್ಯುತ್ ಪರಿಣಾಮ ಅಥವಾ ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟ್ ಇದೆಯಲ್ಲ ಅದು. ಬೆಳಕಿನ ವಿವರ್ತನೆ ಅಥವಾ ಡಿಫ್ರಾಕ್ಷನ್ ಆಫ್ ಲೈಟ್ ಇದಕ್ಕೆ ಸರಿಯಾಗೋದು. ಯಾವುದಕ್ಕೆ? ವಿಕಿರಣದ ತರಂಗ ಸ್ವರೂಪವನ್ನು ವಿವರಿಸ್ತದೆ. ವಿದ್ಯುತ್ಕಾಂತೀಯ ವಿಕಿರಣಗಳು ಹೇಳಿದರೆ ಬೆಳಕಿನ ಕಿರಣಗಳು. ಬೆಳಕಿನ ಕಿರಣಗಳು ನಾನು ಬೆಳಕು ಪಾಠದಲ್ಲಿ ನಾನು ಇದನ್ನೆಲ್ಲ ಚಿತ್ರ ಸಹಿತವಾಗಿ ಗಿಫ್ ಚಿತ್ರಗಳನ್ನೆಲ್ಲ ಹಾಕಿ ನಾನು ವಿವರಣೆ ಕೊಟ್ಟಿದ್ದೇನೆ. ಒಂದು ಸಣ್ಣದಾದಂತಹ ರಂಧ್ರದ ಮೂಲಕ ಬೆಳಕು, ನೇರವಾದಂತಹ ಬೆಳಕನ್ನು ಹಾಯಿಸಿದರೆ ಅದು ಅಲೆಗಳ ರೂಪದಲ್ಲಿ ಹೇಗೆ ಚಲನೆ ಆಗುತ್ತದೆ ಹೇಳುವಂಥದ್ದನ್ನು ಕೂಡ ಕೊಟ್ಟಿದ್ದೇನೆ. ಅಂದರೆ ಒಂದು ಸಣ್ಣ ಟಾರ್ಚ್, ಒಂದು ಸಣ್ಣ ರಂಧ್ರದ ಮೂಲಕ ನೀವು ಬೆಳಕನ್ನು ಹಾಯಿಸಿದಾಗ ನಿಮಗೆ ಗೋಡೆಯಲ್ಲಿ ಒಂದು ದೊಡ್ಡ ವೃತ್ತಾಕಾರದಲ್ಲಿ ಬೆಳಕು ಕಾಣಿಸ್ತದೆ, ಕೇಂದ್ರದಲ್ಲಿ ಒಂದು ಪಾಯಿಂಟಿನ ಹಾಗೆ ಹೆಚ್ಚು ಬೆಳಕು ಕಾಣಿಸ್ತದೆ, ಅದರ ಸುತ್ತ ಬೆಳಕು ಕಾಣುವಂಥದ್ದು. ಇನ್ನು ಇದಕ್ಕೆ ಇನ್ನೊಂದು ಉದಾಹರಣೆಯು ಕೇಳ್ಬೋದು. ಮೋಡಗಳ ಅಂಚಿನಲ್ಲಿ ಬೆಳ್ಳಗೆ ಲೈನ್ಗಳು ಕಾಣಿಸ್ತದೆ. ಅದು ನೀವು ವಿಮಾನದಲ್ಲಿ ಹೋಗುವಾಗ ಅಂತೂ ತುಂಬ ಚೆಂದಾಗಿ ಕಾಣ್ತದೆ. ಅದು ಅಲ್ಲಿ ಬೆಳಕಿನ ಅಥವಾ ಒಂದು ಬೆಳ್ಳಿಯ ರೇಖೆಗಳ ಹಾಗೆ ಕಾಣಿಸ್ತದೆ ಸೈಡಿನಲ್ಲಿ. ಇದು ಕೂಡ ಬೆಳಕಿನ ವಿವರ್ತನೆಗೆ ಒಂದು ಉದಾಹರಣೆ ಅಥವಾ ಡಿಫ್ರಾಕ್ಷನ್ ಆಫ್ ಲೈಟಿಗೆ ಇದು ಒಂದು ಉದಾಹರಣೆ. ಹಾಗಾಗಿ ಮರಿಬೇಡಿ, ಬೆಳಕಿನ ವಿವರ್ತನೆ ಅಥವಾ ಡಿಫ್ರಾಕ್ಷನ್ ಆಫ್ ಲೈಟ್ ಏನನ್ನು ವಿವರಿಸುವುದು ಕೇಳಿದರೆ ವೇವ್ ನೇಚರ್ ಆಫ್ ಲೈಟನ್ನು. ದ್ಯುತಿ ವಿದ್ಯುತ್ ಪರಿಣಾಮ ಅಥವಾ ಫೋಟೋ ಇಲೆಕ್ಟ್ರಿಕ್ ಇಫೆಕ್ಟಿನ ಎಕ್ಸ್ಪರಿಮೆಂಟ್ ವಿವರಿಸುವುದು ಅದರ ಕಣಗಳ ರೂಪದ ಚಲನೆ, ಅದು ಪಾರ್ಟಿಕಲ್ ರೂಪದಲ್ಲಿ ಚಲಿಸ್ತದೆ ಹೇಳುವಂಥದ್ದು. Photo electric effect provides evidences of the particle nature of electromagnetic radiation. ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ, ಮುಂದೆ ಈ ತಪ್ಪು ಮಾಡಬೇಡಿ. ಮ್ಯಾಂಗ್ರೋವ್ಗಳು ಡ್ಯಾಶನ್ನು ಪ್ರತಿನಿಧಿಸ್ತವೆ. ಮ್ಯಾಂಗ್ರೋವ್ ಸಸ್ಯಗಳ ಬಗ್ಗೆ ಯಾವಾಗಲೂ ಕ್ವಶನ್ ಕೇಳೇ ಕೇಳ್ತಾರೆ. ಯಾಕಂದರೆ ಇದು ಇಲ್ಲಿ ಆಪ್ಷನ್ಸ್ ಕೊಟ್ಟದ್ದು ಎಪಿಫೈಟಿಕ್ ಸಸ್ಯವರ್ಗ, ಎಪಿಫೈಟಿಕ್ ವೆಜಿಟೇಷನ್, ಲವಣ ಸಹಿಷ್ಣು ಸಸ್ಯವರ್ಗ, ಸಾಲ್ಟ್ ಟಾಲರೆಂಟ್ ವೆಜಿಟೇಷನ್. ಇದು ಸರಿಯಾದಂತಹ ಉತ್ತರ.
ಇದು ಜೌಗು ನೆಲ, ಜೌಗು ಪ್ರದೇಶಗಳಲ್ಲಿ ಬೆಳೆಯುವಂತಹ ಸಸ್ಯಗಳು, ಮ್ಯಾಂಗ್ರೋವ್ ಸಸ್ಯಗಳು. ಇದರ ಬಗ್ಗೆ ಇನ್ನೊಂದು ಅಂದರೆ, ಜೌಗು ನೆಲ ಹೇಳಿದರೆ ಅಲ್ಲಿ ಲವಣದ ಅಂಶ ಜಾಸ್ತಿ ಇರ್ತದೆ. ಇದರ ಬಗ್ಗೆ, ಇದೇ ಮ್ಯಾಂಗ್ರೋವ್ ಸಸ್ಯಗಳ ಬಗ್ಗೆ ಇನ್ನೊಂದು ಪ್ರಶ್ನೆಯನ್ನು ನಿಮಗೆ ಕೇಳ್ಬೋದು. ಯಾವ ಪ್ರಶ್ನೆ ಅದು? ಉಸಿರಾಟದ ಬೇರುಗಳು ಭೂಮಿಯಿಂದ ಮೇಲಕ್ಕೆ ಕಂಡು ಬರುವಂಥದ್ದು ಯಾವ ಸಸ್ಯಗಳಲ್ಲಿ ಅಂತ ಕೇಳ್ಬೋದು. ಅದಕ್ಕೂ ಕೂಡ ಮ್ಯಾಂಗ್ರೋವ್ ಸಸ್ಯಗಳೇ ಉದಾಹರಣೆ ಆಗ್ತದೆ. ಯಾಕಂದರೆ ಅಲ್ಲಿ ಜೌಗು ನೆಲ, ಜೌಗು ನೆಲದಲ್ಲಿ ಅಂದರೆ ಯಾವಾಗಲೂ ನೀರು ನಿಂತಂತಹದ್ದು ಪ್ರದೇಶ ಆಗಿರ್ತದೆ ಅದು. ಅಂದರೆ ಹೊಳೆಯ ಬದಿಗಳಲ್ಲೆಲ್ಲ ಕಂಡು ಬರುವಂಥದ್ದು, ಕರಾವಳಿಯಲ್ಲೆಲ್ಲ ಸಾಕಷ್ಟು ಹೊಳೆಯ ಬದಿಗಳಲ್ಲೆಲ್ಲ ಇದು ಕಾಣಿಸ್ತದೆ. ಅಂದರೆ ಅಲ್ಲಿ ಯಾವಾಗಲೂ ತೇವಾಂಶ ನೀರು ಇರ್ತದೆ. ಹಾಗಾಗಿ ಅಲ್ಲಿ ಒಳಗಡೆಗೆ ಗಾಳಿಯ ಅಂಶ ಇರುವುದಿಲ್ಲ. ಆ ಗಾಳಿ ಅದಕ್ಕೆ ಉಸಿರಾಟಕ್ಕೆ ಬೇರುಗಳಿಗೆ ಬೇಕಲ್ಲ, ಅದಕ್ಕೆ ಉಸಿರಾಟದ ಬೇರುಗಳು ನೆಲದಿಂದ ಮೇಲಕ್ಕೆ ಬಂದಿರ್ತದೆ, ಅದರಲ್ಲೆಲ್ಲ ರಂಧ್ರಗಳಿರ್ತದೆ. ಸ್ವಲ್ಪ ಆ ಕಡೆಗೆಲ್ಲ ಬಂದಾಗ ಗಮನಿಸಿ. ಮ್ಯಾಂಗ್ರೋವ್ ಸಸ್ಯಗಳು ತುಂಬ ದೊಡ್ಡ ದೊಡ್ಡ ಮರಗಳ ಹಾಗೆ ಬೆಳೀತದೆ, ಅದು ಕಾಡಿನ ಹಾಗೆ ಕಾಣಿಸ್ತದೆ. ಅಂದರೆ ಹೊಳೆಯ ಬದಿಯಲ್ಲಿ ಉದ್ದಕ್ಕೆ ಮರಗಳನ್ನು ನೆಟ್ಟ ಹಾಗೆ ಕಾಣಿಸ್ತದೆ, ಚೆನ್ನಾಗಿರ್ತದೆ ನೋಡಲಿಕ್ಕೆ ಕೂಡ. ನೋಡದೇ ಇದ್ದವರು ಖಂಡಿತವಾಗಿ ಗಮನಿಸಿ, ಅದರ ಬುಡದಲ್ಲಿ ಉಸಿರಾಟದ ಬೇರುಗಳು ಕಂಡು ಬರ್ತದೆ ನಿಮಗೆ. ಓಕೆ, ಇದು ಕೇಳಬಹುದಾದಂತಹ ಇನ್ನೊಂದು ಪ್ರಶ್ನೆ. ನೆಕ್ಸ್ಟ್ ನಾವು ಇನ್ನೊಂದು ಪ್ರಶ್ನೆ ನೋಡಿದ್ದು ಯಾವುದು? ಸ್ನಾಯುರಜ್ಜು ಡ್ಯಾಶ್ ಅನ್ನು ಸಂಪರ್ಕಿಸ್ತದೆ, ಟೆಂಡಾನ್ ಕನೆಕ್ಟ್ಸ್ ಡ್ಯಾಶ್ ಅಂತ ಕೊಟ್ಟದ್ದು. ಮೂಳೆಗೆ ಮೂಳೆ, ಬೋನಿಗೆ ಬೋನು ಸೇರಿಸುವಂಥದ್ದು. ಮೂಳೆಯಿಂದ ಸ್ನಾಯು, ಅಂದರೆ ಸ್ನಾಯು ಮತ್ತು ಮೂಳೆಗಳ ಮಧ್ಯದಲ್ಲಿ ಇರುವಂತಹ ಸಂಯೋಜಕ ಅಂಗಾಂಶದ ಬಗ್ಗೆ ಕೇಳ್ತಾ ಇರೋದು ಇಲ್ಲಿ. ರಕ್ತನಾಳಕ್ಕೆ ಸ್ನಾಯುಗಳನ್ನು ಸೇರಿಸುವಂಥದ್ದು. ಇನ್ನೊಂದು ಕೊಟ್ಟದ್ದು ನಿಮಗೆ ಮೂಳೆಗೆ ನರವನ್ನು ಜೋಡಿಸುವಂಥದ್ದು ಅಂತ. ಸ್ನಾಯು ರಜ್ಜು ಹೇಳಿದರೆ ಸ್ನಾಯುವನ್ನು ಮೂಳೆಗೆ ಸಂಪರ್ಕಿಸುವಂಥದ್ದು. ಯಾವುದು ಟೆಂಡಾನ್ ಹೇಳಿದರೆ ಸ್ನಾಯುರಜ್ಜು ಕನ್ನಡದಲ್ಲಿ. ಇದು ಮೂಳೆಯನ್ನು ಸ್ನಾಯುಗೆ ಸೇರಿಸುವಂಥದ್ದು. ಇದು ದಟ್ಟ ಸಂಯೋಜಕ ಅಂಗಾಂಶ. ಇದು ಕೂಡ ನೆನಪಿಟ್ಟುಕೊಳ್ಳಿ. ಮೂಳೆಯನ್ನು ಸ್ನಾಯುವಿಗೆ ಸೇರಿಸುವಂತಹ ಸಂಯೋಜಕ ಅಂಗಾಂಶದ ವಿಧ ಡ್ಯಾಶ್ ಅಂತ ಕೇಳ್ಬೋದು. ಅದರಲ್ಲಿ ತುಂಬ ವೆರೈಟಿಗಳಿದೆಯಲ್ಲ, ಹಾಗಾಗಿ ಅದು ದಟ್ಟ ಸಂಯೋಜಕ ಅಂಗಾಂಶ. ಇನ್ನೊಂದು ನೀವು ನೆನಪಿಟ್ಟುಕೊಳ್ಬೇಕಾದ್ದು ಅಂದರೆ ಇದು ಸ್ಟ್ರೆಂತ್ ಕೊಡ್ತದೆ. ನಮ್ಮ ಏನಾದರೂ ಭಾರ ಎತ್ತುವಾಗ ಎಲ್ಲ ಮೂಳೆಗಳಿಗೆ ಈ ಒತ್ತಡವನ್ನು ಸಹಿಸುವಂತಹ ಶಕ್ತಿಯನ್ನು ಕೊಡ್ತದೆ. Tendon gives a tough band of dense fibrous connective tissue and it connects muscle to bone. Okay, this gives mechanical forces. ಹಾಗಾಗಿ ಇದು ನಮಗೆ ವಿಸ್ಟ್ಯಾಂಡ್ ಟೆನ್ಷನನ್ನು ವಿಸ್ಟ್ಯಾಂಡ್ ಮಾಡಲಿಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೂಡ ಇದು ಕೊಡ್ತದೆ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ನಾಯುರಜ್ಜು. ನೆಕ್ಸ್ಟ್, ತಾಮ್ರದ ವಿದ್ಯುತ್ ವಿಶ್ಲೇಷಣೆಯ ಶುದ್ಧೀಕರಣದಲ್ಲಿ, ಅಂದರೆ ತಾಮ್ರದ ಶುದ್ಧೀಕರಣದ ಕೊನೆಯ ಹಂತದಲ್ಲಿ ನಾವು ಏನು ಮಾಡ್ತೇವೆ?
ಅಶುದ್ಧ ತಾಮ್ರವನ್ನು ಶುದ್ಧೀಕರಿಸಬೇಕು. ಅದಕ್ಕೆ ವಿದ್ಯುತ್ ವಿಶ್ಲೇಷಣೆ ವಿಧಾನವನ್ನು ಬಳಸ್ತೇವೆ. ಇಲೆಕ್ಟ್ರಾಲಿಟಿಕ್ ರಿಫೈನಿಂಗ್ ನಾವು ಬಳಸುವಂಥದ್ದು. ಇಲ್ಲಿ ಬಳಸುವಂತಹ ಇಲೆಕ್ಟ್ರೋಲೈಟ್ ಸೊಲ್ಯೂಷನ್ ಯಾವುದು ಅಂತ ಕೇಳಿದ್ದಿಲ್ಲಿ ಪ್ರಶ್ನೆ. ಶುದ್ಧೀಕರಣದಲ್ಲಿ ಬಳಸುವಂತಹ ವಿದ್ಯುತ್ ವಿಶ್ಲೇಷ್ಯ ದ್ರಾವಣ ಯಾವುದು ಅಂತ ಕೇಳಿದ್ದು. ಇಲ್ಲಿ ಆಮ್ಲೀಕೃತ ತಾಮ್ರದ ಕ್ಲೋರೈಡಿಗೆ ಕೆಲವರು ಆನ್ಸರ್ ಮಾಡಿದ್ದಾರೆ, ಅದು ತಪ್ಪು. ಆಮ್ಲೀಕೃತ ತಾಮ್ರದ ಸಲ್ಫೇಟ್ ದ್ರಾವಣ ಆಗಬೇಕು, ಕಾಪರ್ ಸಲ್ಫೇಟ್ ದ್ರಾವಣ, CuSO4 ದ್ರಾವಣ ಆಗಬೇಕು. ಅದಕ್ಕೆ ಸ್ವಲ್ಪ ಆಮ್ಲವನ್ನು ಸೇರಿಸಿರ್ತಾರೆ. ಇನ್ನು ಇದು ಏನು ಪಾಯಿಂಟಲ್ಲಿ, ಅಂದರೆ ಈ ಪಾಠದಲ್ಲಿಯೇ ಅಥವಾ ಈ ಒಂದು ವಿಷಯದ ಸಂದರ್ಭದಲ್ಲಿಯೇ ನಿಮಗೆ ಇನ್ನೊಂದು ಕೇಳಬಹುದಾದಂತಹ ಪ್ರಶ್ನೆ ಅಂದರೆ, ಇದರಲ್ಲಿ ತಾಮ್ರದ ವಿದ್ಯುತ್ ವಿಶ್ಲೇಷಣೆಯ ವಿಧಾನದಲ್ಲಿ ಕ್ಯಾಥೋಡಲ್ಲಿ ಏನು ಬಳಸ್ತಾರೆ, ಆ್ಯನೋಡಲ್ಲಿ ಯಾವುದು ಬಳಸ್ತಾರೆ ಅಂತ ಇಂಪಾರ್ಟೆಂಟ್ ಆಗಿ ಇನ್ನೊಂದು SSLC ಮಕ್ಕಳಿಗೂ ಕೇಳುವಂತಹ ಪ್ರಶ್ನೆ ಇದು. ಇಲ್ಲಿ ಕ್ಯಾಥೋಡಲ್ಲಿ ಅಂದರೆ ಋಣ ವಿದ್ಯುದಾಗ್ರದಲ್ಲಿ ಶುದ್ಧ ತಾಮ್ರದ ಸಪೂರವಾದಂತಹ ಸರಳನ್ನು ಬಳಸ್ತಾರೆ. ಸಪೂರವಾದಂತಹ ರಾಡ್, ಶುದ್ಧ ತಾಮ್ರದ್ದು ಪ್ಯೂರ್ ಕಾಪರನ್ನು ತಗೊಳ್ತಾರೆ. ಆ್ಯನೋಡಿನಲ್ಲಿ ಅಂದರೆ ಧನ ವಿದ್ಯುದಾಗ್ರದಲ್ಲಿ ದಪ್ಪವಾದಂತಹ ಈ ಕಾಪರ್ ಸಲ್ಫೇಟ್ ಯಾವುದನ್ನು ನಾವೀಗ ಶುದ್ಧೀಕರಿಸಬೇಕು, ಸಾರಿ, ಕಾಪರ್ ನಾವು ಪಡ್ಕೊಂಡಿದ್ದೇವಲ್ಲ, ತಾಮ್ರದ ಒಂದು ಅದಿರಿನಿಂದ ತಾಮ್ರವನ್ನು ಪ್ರತ್ಯೇಕಿಸಿದೆ. ಈ ತಾಮ್ರದಲ್ಲಿ ತುಂಬ ಅಶುದ್ಧ ಅಂಶಗಳೆಲ್ಲ ಇರ್ತದೆ. ಆದ್ದರಿಂದ ಈ ಬರೇ ತಾಮ್ರವನ್ನು ಮಾತ್ರ ತೆಗಿಬೇಕು. ಅಂತಹ ಆ ವಸ್ತುವನ್ನು ದೊಡ್ಡ ದೊಡ್ಡ ದಪ್ಪ ದಪ್ಪ ಪೀಸ್ ಮಾಡಿ ಆ್ಯನೋಡಲ್ಲಿ ಜೋಡಿಸಿರ್ತಾರೆ. ವಿದ್ಯುತ್ ಹಾಯಿಸಿದ ಕೂಡಲೇ ಏನಾಗ್ತದೆ? ಈ ಆ್ಯನೋಡಲ್ಲಿ ಇದ್ದಂತಹ ಈ ದಪ್ಪ ದಪ್ಪ ಪೀಸುಗಳಿದೆಯಲ್ಲ, ಅದರಲ್ಲಿದ್ದಂತಹ ಕಾಪರಿನ ಅಯಾನುಗಳು, Cu+ ಅಯಾನುಗಳು ಕ್ಯಾಥೋಡಿಗೆ ಹೋಗ್ತದೆ. ಕ್ಯಾಥೋಡಲ್ಲಿ ನೀವು ಸಪೂರವಾದಂತಹ ಶುದ್ಧ ತಾಮ್ರದ ಇಟ್ಟಿದ್ದೀರಿ ಅಂತ ಹೇಳಿದೆಲ್ಲ, ಅದಕ್ಕೆ ಹೋಗಿ ಅಂಟಿಕೊಳ್ತದೆ. ಸ್ವಲ್ಪ ಹೊತ್ತಾಗುವಾಗ ಈ ಅಶುದ್ಧ ತಾಮ್ರದಿಂದ ಎಲ್ಲ ಶುದ್ಧ ತಾಮ್ರದ ಅಯಾನುಗಳು ಹೋಗಿ ಈ ಶುದ್ಧ ತಾಮ್ರದ ರಾಡ್ ಇದೆಯಲ್ಲ ಕ್ಯಾಥೋಡಲ್ಲಿ, ಅದಕ್ಕೆ ಹೋಗಿ ಸೇರ್ತದೆ. ಅದನ್ನು ಪ್ರತ್ಯೇಕ ಮಾಡ್ತಾರೆ. ಇದು ವಿದ್ಯುತ್ ವಿಶ್ಲೇಷಣಾ ವಿಧಾನದಲ್ಲಿ ತಾಮ್ರದ ಅದಿರನ್ನು ಅಥವಾ ತಾಮ್ರವನ್ನು ಶುದ್ಧೀಕರಿಸುವಂತಹ ವಿಧಾನ. ಓಕೆ, ನೆಕ್ಸ್ಟ್ ನಾನು ಇನ್ನೊಂದು ಪ್ರಶ್ನೆ ಕೊಟ್ಟದ್ದು ನಿಮಗೆ, ಈ ಕೆಳಗಿನ ಯಾವ ಧಾತುಗಳ ಗುಂಪು ಒಂದೇ ವ್ಯಾಲೆನ್ಸಿಯನ್ನು ಹೊಂದಿದೆ ಅಂತ. ಇದಕ್ಕೆ ಹೆಚ್ಚಿನವರು ಆನ್ಸರ್ ಮಾಡಿದ್ದೀರಿ. Which of the following sets of elements have the same valency? ನಿಮಗೆ ಈ ಥರದ ಪ್ರಶ್ನೆಗಳು ಬಂದಾಗ ನೀವು ಯೋಚಿಸಬೇಕಾದ ಏನನ್ನ ಅಂದರೆ, ಯಾವುದು ಆವರ್ತಕ ಕೋಷ್ಟಕವನ್ನು ನಿಮ್ಮ ಗಮನಕ್ಕೆ ತಗೊಳ್ಳಿ. ಅದರಲ್ಲಿ ಒಂದನೆಯದರಲ್ಲಿ ಏನೇನು ಇದೆ? ಹೈಡ್ರೋಜನ್, ಹೀಲಿಯಮು, ಸೋಡಿಯಮು, ಪೊಟ್ಯಾಸಿಯಮು, ರುಬಿಡಿಯಂ, ಸೀಸಿಯಮು, ಫ್ರಾನ್ಷಿಯಮ್ಮು. ಎರಡನೇದಲ್ಲಿ ಏನಿದೆ? ಬೆರಿಲಿಯಮು, ಮ್ಯಾಗ್ನೀಷಿಯಮು, ಕ್ಯಾಲ್ಸಿಯಮು, ಸ್ಟ್ರಾನ್ಷಿಯಂ, ಬೇರಿಯಂ. ಈಗ ಹಾಗಾದರೆ ಇದರಲ್ಲಿ ಯಾವುದು ಬಂತು? ಮ್ಯಾಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಬೇರಿಯಂ ಇದ್ದದ್ದು ಯಾವುದು? ಆಪ್ಷನ್ ಡಿ ಯಲ್ಲಿದೆ ಅಲ್ವಾ? Magnesium, calcium, barium, Mg, Ca ಮತ್ತು Ba. ಇದು ನಿಮ್ಮ ಆನ್ಸರ್ ಆಗಬೇಕು. ಯಾಕಂದರೆ ಎರಡನೇ ವರ್ಗದಲ್ಲಿ ಇರುವಂತಹ ಧಾತುಗಳ ಪರಮಾಣುಗಳ ಅತ್ಯಂತ ಹೊರಗಡೆ ಇರುವಂತಹ ಇಲೆಕ್ಟ್ರಾನ್ಗಳ ಸಂಖ್ಯೆ 2.
ಅದನ್ನೇ ನಾವು ವ್ಯಾಲೆನ್ಸ್ ಇಲೆಕ್ಟ್ರಾನ್ಗಳು ಅಂತ ಕರೆದದ್ದು. ವ್ಯಾಲೆನ್ಸ್ ಇಲೆಕ್ಟ್ರಾನ್ಗಳಂದರೆ ಯಾವುದೇ ಧಾತುವಿನ ಪರಮಾಣುವಿನ ಅತ್ಯಂತ ಹೊರಗೆ ಇರುವಂತಹ ಇಲೆಕ್ಟ್ರಾನ್ಗಳು ಯಾವಾಗಲೂ ರಾಸಾಯನಿಕ ಕ್ರಿಯೆಯಲ್ಲಿ ಭಾಗವಹಿಸುವುದು. ಇವುಗಳನ್ನೇ ನಾವು ವ್ಯಾಲೆನ್ಸ್ ಇಲೆಕ್ಟ್ರಾನ್ಗಳು ಅಂತ ಕರೆಯುವುದು. ಓಕೆ, ಈ ಆವರ್ತ ಕೋಷ್ಟಕವನ್ನು ಹೇಗೆ ರಚನೆ ಮಾಡಿದ್ದು? ಈ ಪರಮಾಣು ಸಂಖ್ಯೆಯ ಆಧಾರದಲ್ಲಿಯೇ ಜೋಡಿಸಿದ್ದಲ್ವ. ಈ ಪರಮಾಣು ಸಂಖ್ಯೆ ಅಂದರೆ ಏನು? ಇಲೆಕ್ಟ್ರಾನ್ಗಳು ಅಥವಾ ಪ್ರೋಟಾನ್ಗಳ ಸಂಖ್ಯೆ, ಅದು ಯಾವಾಗಲೂ ಒಂದೇ ಆಗಿರ್ತದೆ. ಅದರ ಪ್ರಕಾರವಾಗಿ ವರ್ಗಗಳಲ್ಲಿ ಜೋಡಿಸಿದ್ದಾರೆ. ಅಂದರೆ ಒಂದು ವ್ಯಾಲೆನ್ಸ್ ಇರುವಂಥದ್ದು ಎಲ್ಲ ಒಂದೇ ಲೈನಲ್ಲಿ ಬರುವ ಹಾಗೆ ಮಾಡಿದ್ದಾರೆ. ಇಲ್ಲಿ ಒಂದನೇ ಗುಂಪಿನಲ್ಲಿರುವುದು ಹೈಡ್ರೋಜನ್, ಲಿಥಿಯಂ ಎಲ್ಲ ಹೇಳಿದ್ನಲ್ಲ, ಇದರದೆಲ್ಲ ವ್ಯಾಲೆನ್ಸಿ 1, ಸಂಯೋಗ ಸಾಮರ್ಥ್ಯ 1. ಎರಡನೇ ಗುಂಪಿನದಲ್ಲೆಲ್ಲ 2 ಸಂಯೋಗ ಸಾಮರ್ಥ್ಯ. ಈ ಮ್ಯಾಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಬೇರಿಯಮ್ಮು, ರೇಡಿಯಮ್ ಎಲ್ಲ ಈ ಎರಡನೇ ವರ್ಗದಲ್ಲಿದೆ. ಹಾಗಾಗಿ ಅವುಗಳದ್ದೆಲ್ಲದರದ್ದು ವ್ಯಾಲೆನ್ಸಿ ಒಂದೇ ಆಗಿರ್ತದೆ. ಆ ರೀತಿ ನೀವು ಯೋಚಿಸಿಕೊಂಡು ನೀವು ಬರೀಬೇಕು. ಓಕೆ, ಇಲ್ಲಿ ಅಲ್ಯೂಮಿನಿಯಮನ್ನು ಕೊಟ್ಟಿದ್ದಾರೆ. ಅಲ್ಯೂಮಿನಿಯಂನದು 3. ಓಕೆ, ಹಾಗಾಗಿ ಅದು ಆಗೋದಿಲ್ಲ. ಸರಿ, ಸಮತಲ ದರ್ಪಣದಲ್ಲಿ ನಮಗೆ ಕಾಣುವ ಪ್ರತಿಬಿಂಬ, ಇದಕ್ಕೆ ಎಲ್ಲ ತಪ್ಪು, ಎಲ್ಲರೂ ತಪ್ಪು ಮಾಡಿದ್ದು ಅಂತ ಹೇಳುವಷ್ಟು ಮಟ್ಟಿಗೆ ತಪ್ಪು ಮಾಡಿದ್ದೀರಿ. ಸಮತಲ ದರ್ಪಣದಲ್ಲಿ ನಮಗೆ ಕಾಣುವ ಪ್ರತಿಬಿಂಬ ಹೇಗಿರ್ತದೆ? ಇಲ್ಲಿ ಸ್ವಲ್ಪ ನಿಮ್ಮ ಪ್ರಶ್ನೆ ಬೇರೆ ಪತ್ರಿಕೆಗಳಲ್ಲಿ ಕೊಡೋದಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ ಇದು ಅಲ್ವಾ? The image we see in plane mirror is ಅಂತ ಕೊಟ್ಟದ್ದು. ನೈಜವಾದ್ದರಿಂದ ಛಾಯಾಚಿತ್ರ ಮಾಡಬಹುದು, ಅದು ನೈಜ ಆದ ಕಾರಣ ಫೋಟೋ ತೆಗಿಬಹುದು ಅಂತ first option. Real and thus can be photographed. ಇಲ್ಲಿ ನಿಜ ಅಲ್ಲ, ನೈಜ ಚಿತ್ರ ಅಲ್ಲ ಇದು, ಅಥವಾ ಸತ್ಯ ಪ್ರತಿಬಿಂಬ ಅಲ್ಲ ಇದು. ಓಕೆ, ಫೋಟೋ ತೆಗಿಬೋದು, ಹಾಗಾಗಿ ಆಪ್ಷನ್ ಅದು ತಪ್ಪಾಯಿತು. ಎರಡನೆಯದು ಸತ್ಯ ಮತ್ತು ವಸ್ತುವಿಗಿಂತ ಹತ್ತಿರ ಇರ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸತ್ಯವೂ ಅಲ್ಲ ಅದು, ವಸ್ತುವಿಗಿಂತ ಹತ್ತಿರವೂ ಬರೋದಿಲ್ಲ. ನಿಮ್ಮ ಕನ್ನಡಿಯಿಂದ ಎಷ್ಟು ದೂರ, ಮಿರರನ್ನೇ ಹೇಳಿದ್ದು ಇದು ಸಮತಲ ದರ್ಪಣ ಅಂದರೆ ಆರ್ಡಿನರಿ ಮಿರರ್. ಒಂದು ಇದು ಮಿರರ್ ಹೀಗಿದ್ದರೆ ಮಿರರಿಗಿಂತ ಎದುರುಗಡೆಗೆ ನೀವು ಎಷ್ಟು ದೂರದಲ್ಲಿದ್ದೀರಾ ಅಷ್ಟೇ ದೂರದಲ್ಲಿ ಹಿಂದುಗಡೆಗೆ ಅದರ ಪ್ರತಿಬಿಂಬ ಮೂಡುದು, ಸರಿಯಾ? ಹಾಗಾಗಿ ಇದು ತಪ್ಪಾಯಿತು, ಹತ್ತಿರ ಬರುವುದಿಲ್ಲ ಇದು. ನೆಕ್ಸ್ಟ್ ಮೂರನೇದೇನಾಯಿತು? ಮಿಥ್ಯಾ ಮತ್ತು ಪಾರ್ಶ್ವವಾಗಿ ತಲೆ ಕೆಳಗಾಗಿದೆ. ತುಂಬ ಜನ ಇದಕ್ಕೆ ಆನ್ಸರ್ ಮಾಡಿದ್ದೀರಿ. ಮಿಥ್ಯಾ ಹೌದು, ಇದು ನೇರ ಪ್ರತಿಬಿಂಬವನ್ನು ಕೊಡ್ತದೆ, ಹಾಗಾಗಿ ತಪ್ಪು ಇದು. ಇದು ಮಿಥ್ಯ ಪ್ರತಿಬಿಂಬ ಹೌದು, ಆದರೆ ಪಾರ್ಶ್ವವಾಗಿ ತಲೆ ಕೆಳಗಾಗಿಲ್ಲ. ಪಾರ್ಶ್ವ ಹೌದು, ಆದರೆ ತಲೆ ಕೆಳಗಾಗಿಲ್ಲ. ಓಕೆ, ಹಾಗಾಗಿ ಈ ಆನ್ಸರು ತಪ್ಪು. ನೆಕ್ಸ್ಟ್ ಸತ್ಯ ಮತ್ತು ಛಾಯಾಚಿತ್ರ ಮಾಡಲಾಗುವುದಿಲ್ಲ, ಎರಡೂ ಕೂಡ ತಪ್ಪೇ ಆಯಿತು. ಹಾಗಾಗಿ ಇಲ್ಲಿ ಮೇಲಿನ ಯಾವುದೂ ಅಲ್ಲ ಅಂತ ಆಪ್ಷನ್ ಕೊಟ್ಟಿದ್ದೇನಲ್ಲ, ಅದು ನಿಮ್ಮ ಸರಿಯಾದ ಉತ್ತರ ಆಗಿತ್ತು. ಅದು ನಿಮ್ಮ ಸರಿಯಾದ ಉತ್ತರ ಆಗಿತ್ತು. ಹಾಗಾದರೆ ಒಂದು ಸಮತಲ ಕನ್ನಡಿ ಅಥವಾ ಸಮತಲ ದರ್ಪಣ ಅಂದ್ರೇನು?
ಒಂದು ಸಮತಟ್ಟಾದಂತಹ ಯಾವುದೇ ವಸ್ತು ಇರ್ಬೋದು, ಆದರೆ ಅದು ಪ್ರತಿಫಲಿಸುವಂತಹ ಮೇಲ್ಮೈಯನ್ನು ಹೊಂದಿರಬೇಕು. ನಮ್ಮ ಮುಖವನ್ನು ಅದರಲ್ಲಿ ನೋಡುವಾಗ ನಮಗೆ ಅದು ಮುಖ ಕಾಣಿಸ್ಬೇಕು, ಅಂದರೆ ಬೆಳಕಿನ ಕಿರಣಗಳು ಅದಕ್ಕೆ ಬಿದ್ದದ್ದು ಪ್ರತಿಫಲಿಸಬೇಕು. ಇದು ಬೆಳಕು ಪಾಠದಲ್ಲಿ ನಾನು ಚೆನ್ನಾಗಿ ವಿವರಣೆ ಕೊಟ್ಟಿದ್ದೇನೆ. ಎಲ್ಲ ರೀತಿಯ ದರ್ಪಣಗಳ ಬಗ್ಗೆ, ಅವುಗಳಲ್ಲಿ ಉಂಟಾಗುವಂತಹ ಪ್ರತಿಬಿಂಬ, ಅದಕ್ಕಿರುವಂತಹ ವ್ಯತ್ಯಾಸಗಳು, ಸತ್ಯ ಪ್ರತಿಬಿಂಬ, ಮಿಥ್ಯಾ ಪ್ರತಿಬಿಂಬ ಎಲ್ಲ ವಿವರಣೆ ಕೊಟ್ಟಿದ್ದೇನೆ. ಖಂಡಿತವಾಗಿ ಅದನ್ನು ನೀವು ಮಿಸ್ ಮಾಡದೆ ನೋಡ್ಕೊಳ್ಬೇಕು. A plane mirror is a mirror with a flat reflective surface. ಅಷ್ಟೇ, ಒಂದು ಪ್ಲೇನ್ ಮಿರರಿಗೆ ವಿವರಣೆ ಅಷ್ಟೇ ಇರುವಂಥದ್ದು. ಓಕೆ, ಅಂದರೆ ಇಲ್ಲಿ ಹೇಗಿರ್ತದೆ ಗಾತ್ರ, ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರ್ತದೆ, ಒಂದನೇ ನೆನಪಿಟ್ಕೊಳ್ಳಿ. ಎರಡನೆಯದು, ವಸ್ತು ಎಷ್ಟು ದೂರದಲ್ಲಿದೆಯೋ ಅಷ್ಟೇ ದೂರದಲ್ಲಿ ಪ್ರತಿಬಿಂಬ ಹಿಂಬದಿಯಲ್ಲಿ ಉಂಟಾಗಿರ್ತದೆ, ವಸ್ತುವಿನ ಹಿಂಭಾಗದಲ್ಲಿ ಉಂಟಾಗಿರ್ತದೆ ಅಥವಾ ಕನ್ನಡಿಯ ಹಿಂಭಾಗದಲ್ಲಿ ಕಾಣಿಸುವಂಥದ್ದು. ಇದು ಮಿಥ್ಯಾ ಪ್ರತಿಬಿಂಬ. ಮಿಥ್ಯಾ ಪ್ರತಿಬಿಂಬ ಅಂದ್ರೇನು? ಇದನ್ನು ಪರದೆಯಲ್ಲಿ ಹಿಡಿಲಿಕ್ಕಾಗೋದಿಲ್ಲ. ನೀವು ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡ್ತೀರಿ, ಆದರೆ ಇದನ್ನು ಪರದೆಯಲ್ಲಿ ಹಿಡಿಲಿಕ್ಕಾಗೋದಿಲ್ಲ. ಈ ಅದರ ಬದಲಿಗೆ, ಕನ್ನಡಿಯ ಬದಲಿಗೆ ನೀವು ಯಾವುದೋ ಈಗ ಮೇಣದ ಬತ್ತಿಯನ್ನು ಹಚ್ಚಿಟ್ಟು ನೀವು ಅದರಿಂದ ಪ್ರತಿಬಿಂಬವನ್ನು ಪಡೆಯುವ ರೀತಿಯಲ್ಲಿ ಇಲ್ಲಿ ಪ್ರತಿಬಿಂಬವನ್ನು ಪಡೀಲಿಕ್ಕೆ ಆಗೋದಿಲ್ಲ. ನೀವು ಪೀನದರ್ಪಣವನ್ನು ಇಟ್ಟುಕೊಂಡು ಪ್ರತಿಬಿಂಬ ಪಡಿತೀರಲ್ಲ, ಆ ಪ್ರಯೋಗವನ್ನು ನಮ್ಮ ಇದರಲ್ಲಿ ಕನ್ನಡಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಪರದೆಯಲ್ಲಿ ಹಿಡಿಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಮತ್ತು ತಲೆ ನೇರ ಇರುವಂತಹ, ನೆಟ್ಟಗೆ ಇರುವಂತಹ ಪ್ರತಿಬಿಂಬಗಳನ್ನು ನಾವೇನಂತ ಕರೆಯುವುದು? ಮಿಥ್ಯಾ ಪ್ರತಿಬಿಂಬ ಅಂತ ಕರಿತೇವೆ. ಪರದೆಯಲ್ಲಿ ಹಿಡಿಲಿಕ್ಕೆ ಆಗೋದಿಲ್ಲ. ಹಾಗಿದ್ರೆ ಇಲ್ಲಿ ಪ್ರತಿಬಿಂಬ ಮೂಡುವುದು ಹೇಗೆ ಅಂತ ನಿಮಗೆ ಪ್ರಶ್ನೆ ಇರ್ಬೋದು. ಅಲ್ಲಿ ಆ ಚದುರಿದ ಬೆಳಕಿದೆಯಲ್ಲ, ಆ ಕಿರಣಗಳನ್ನೆಲ್ಲ ನಾವು ಒಟ್ಟು ಸೇರಿಸುವುದು. ಒಟ್ಟು ಸೇರಿಸಿದಾಗ ಅಲ್ಲಿ, ಅಂದರೆ ಹಿಂದಕ್ಕೆ ವೃದ್ಧಿಸಿದಾಗ ನಿಮಗೆ ಅಲ್ಲಿ ಒಂದು ಪ್ರತಿಬಿಂಬ ಸಿಗೋದು. ಓಕೆ, ಹಾಗಾಗಿ ನಿಮಗೆ ಅದನ್ನು ಹಿಡಿಲಿಕ್ಕಾಗೋದಿಲ್ಲ, ಅದು ಪ್ರತಿಬಿಂಬವಾಗಿ ನಿಮಗೆ ಸಿಗುವುದಿಲ್ಲ. ಈ ಸತ್ಯ ಪ್ರತಿಬಿಂಬ, ಮಿಥ್ಯಾ ಪ್ರತಿಬಿಂಬಕ್ಕಿರುವಂತಹ ವ್ಯತ್ಯಾಸ ಎಲ್ಲವನ್ನು ನಾನು ಬೆಳಕು ಪಾಠದಲ್ಲಿ ಚೆನ್ನಾಗಿ ವಿವರಿಸಿದ್ದೇನೆ. ಹಾಗಾಗಿ ಫ್ರೆಂಡ್ಸಿಗೂ ಇದನ್ನೆಲ್ಲ ಶೇರ್ ಮಾಡಿ, ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗಿ. ಪ್ರಿಪೇರ್ ಆಗಬೇಕು ಅಂದರೆ ಬರೇ ಈ ಕ್ವಶನ್ಸ್ ಮಾತ್ರ ನೋಡಿಕೊಂಡು ನೀವು ಆನ್ಸರ್ ನೋಡಿಕೊಂಡ್ರೆ ಆಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಪಾಠಗಳನ್ನು ನಾನು ಹೇಳ್ತೇನಲ್ಲ, ಅದನ್ನು ಖಂಡಿತವಾಗಿ ಓದ್ಕೊಳ್ಳಿ. ಅದರಲ್ಲಿ ನಾನು ಹೇಳದೆ ಈಗ ಈ ಸಂದರ್ಭದಲ್ಲಿ ನಾನು ಎಲ್ಲವನ್ನು ಹೇಳಲಿಕ್ಕಾಗೋದಿಲ್ಲ. ಬರೇ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟದ್ದು, ಅದು ಪ್ಲೇನ್ ಮಿರರಿಗೆ ಸಂಬಂಧಪಟ್ಟದನ್ನು ಮಾತ್ರ ನಾನು ಈ ಪ್ರಶ್ನೆಯ ಜೊತೆಗೆ ಹೇಳ್ಬೋದಲ್ವ. ಇದ್ದೆಲ್ಲ ವಿಷಯಗಳನ್ನು ಹೇಳಲಿಕ್ಕಾಗೋದಿಲ್ಲ. ಆದರೆ ಬೆಳಕು ಪಾಠವನ್ನೇ ಹಾಕಿದ್ದೇನಲ್ಲ, ಅದರಲ್ಲಿ ನಿಮಗೆ ಬೇಕಾದಂತಹ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳಿದೆ. ರಾಮನ್ ಇಫೆಕ್ಟು, ಡಾಪ್ಲರ್ ಇಫೆಕ್ಟು ಎಲ್ಲವೂ ಅದರಲ್ಲೇ ಬರುವ ಹಾಗೆ ನಾನು ಶಬ್ದ, ಆನಂತರ ಬೆಳಕು ಪಾಠಗಳನ್ನೆಲ್ಲ ಹಾಕಿದ್ದೇನೆ. ಚಲನೆ ಪಾಠದಲ್ಲಿಯೂ ಸಾಕಷ್ಟು ವಿವರಣೆಗಳಿದೆ. ನೀವು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.